ನಮಸ್ತೆ, ನಾನು ಈ ದಿನ ಮಕ ಮಗ ನಕ್ಷತ್ರದ ಬಗ್ಗೆ ಹೇಳುತ್ತೇನೆ. ಮಾ, ಮೀ, ಮು, ಮೇ ಈ ಅಕ್ಷರಗಳಲ್ಲಿ ಹುಟ್ಟಿದವರು ಮಖ ನಕ್ಷತ್ರದವರಾಗಿರ್ತಾರೆ. ಇದು ಸಿಂಹರಾಶಿ, ರಾಕ್ಷಸಗಣ, ಇಲಿ ಯೋನಿ, ಬೆಕ್ಕುವೈರಿ, ಶೂದ್ರ ಜಾತಿ, ಆಲದ ವೃಕ್ಷ, ಸ್ತ್ರೀಲಿಂಗ, ಒಳನಾಡಿ ಮತ್ತು ಪಿತೃದೇವತೆಗಳು. ಇವರು ಸಾಮಾನ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಶ್ರೇಷ್ಠ ವ್ಯಕ್ತಿಗಳು ಆಗಿರ್ತಾರೆ. ಸಾಕಷ್ಟು ಹಣ ಸಂಪಾದನೆ ಮಾಡುತ್ತಾರೆ. ಗುರು ಹಿರಿಯರಲ್ಲಿ ಭಯ ಭಕ್ತಿ ಇರುತ್ತದೆ. ಪುಣ್ಯ ಕಾರ್ಯ ನಿರತರು, ವಿಚಾರಶೀಲರು, ವಿದ್ಯೆ, ವಿನಯ, ವಿವೇಕ, ಬೇರೆಯವರಿಗೆ ಹೆಲ್ಪ್ ಮಾಡುವ ನೇಚರ್ ಇರುತ್ತದೆ. ವೈರಿಗಳು ಕಮ್ಮಿ ಇವರಿಗೆ ಇರುವುದು. ಕಷ್ಟ ನಷ್ಟ ತೊಂದರೆಗಳು ಕಮ್ಮಿ ಆಗುತ್ತದೆ. ಇವರು ಒಂದನೇ ಪಾದದ ಅಧಿಪತಿ ಕುಜ ಆದರೆ ಇವರಿಗೆ ಸ್ವಲ್ಪ ದುಷ್ಟತನ ಕೊಡ್ತಾನೆ, ಕಷ್ಟ ಕೊಡ್ತಾನೆ, ಕಳ್ಳ ಕಪಟತನ ಕೊಡ್ತಾನೆ. ಅದಕ್ಕೆ ಸ್ವಲ್ಪ ಸುಬ್ರಹ್ಮಣ್ಯ ಜಪ, ಪೂಜೆ, ಆರಾಧನೆ ಅಥವಾ ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸಿ, ಅದರಿಂದ ಒಳ್ಳೆಯದಾಗುತ್ತದೆ. ಎರಡನೇ ಚರಣಾಧಿಪತಿ ಶುಕ್ರ ಇದ್ದರೆ ಇವರಿಗೆ ಒಳ್ಳೆ ದೀರ್ಘಾಯುಷು ಕೊಡ್ತಾನೆ, ಎಲ್ಲರ ಪ್ರೀತಿ ಪಾತ್ರರು ಆಗುತ್ತಾರೆ, ಒಳ್ಳೆಯ ಸಂತಾನವನ್ನು ಕೊಡ್ತಾನೆ, ಭೋಗ ಭಾಗ್ಯ ಇವೆಲ್ಲ ಅನುಭವಿಸ್ತೀರ. ಮಿಥುನ ಚರಣಾಧಿಪತಿ ಮೂರನೇ ಅಧಿಪತಿ ಬುಧ ಆದರೆ ಇವರಿಗೆ ವಿದ್ಯೆ, ವಿನಯ, ಶಾಸ್ತ್ರ, ಮಂತ್ರ, ತಂತ್ರ ಇದರೆಲ್ಲ ಪಾರಂಗತರು ಆಗುತ್ತಾರೆ. ಸ್ವಲ್ಪ ಗೋವಿಂದನ ಜಪ ತಪ ಮಾಡಿಕೊಳ್ಳಿ ಅಥವಾ ಓಂ ಕ್ಲೀಂ ಕೃಷ್ಣಾಯ ನಮಃ ಎಂದು ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತದೆ. ನಾಲ್ಕನೇ ಚರಣ ಅಧಿಪತಿ ಇವರಿಗೆ ಚಂದ್ರ ಆದರೆ ಇವರಿಗೆ ಸುಶೀಲ ಗುಣ ಕೊಡ್ತಾನೆ, ಸಾತ್ವಿಕ ಭಾವನೆ ಕೊಡ್ತಾನೆ, ಸನ್ಮಾರ್ಗದಲ್ಲಿ ಹಣ ಗಳಿಸುವ ಚುರುಕು ಬುದ್ಧಿಯನ್ನು ಕೊಡುತ್ತಾನೆ. ಇವರಿಗೆ ಕಂಟಕಗಳೆಂದರೆ 1, 2 ಅಥವಾ 3 ಸಣ್ಣ ಮಕ್ಕಳಿಗೆ ಬಾಲಗ್ರಹ ಬರ್ಬೋದು. 5, 7, 10, 12 ವರ್ಷಗಳಲ್ಲಿ ಜಲಕಂಟಕ ಆಗಬಹುದು. 16, 18, 20, 22, 25, 26, 28ರಲ್ಲಿ ವಾಹನ ಅಪಘಾತನೂ ಆಗಬಹುದು. ಸ್ವಲ್ಪ ಕೇರ್ಫುಲ್ಲಾಗಿ ವಾಹನ ಚಲಾಯಿಸಿ. ಪ್ರಾಣಿಗಳಿಂದ ತೊಂದರೆಗಳು ಆಗಬಹುದು. 30ರಿಂದ 40 ವರ್ಷದಲ್ಲಿ ನಡುವೆ ಶತ್ರುಗಳಿಂದ ಅಥವಾ ಪರಸ್ಥಳಗಳಲ್ಲಿ ಬೇರೆ ಊರಿನ ಹೋದಾಗ ತೊಂದರೆಗಳು ಆಗಬಹುದು. 50ರ ನಂತರ ಸ್ವಲ್ಪ ಏಳು ಬೀಳುವುದು, ಮೇಲೆ ಏನಾದ್ರು ವಸ್ತು ಬಿದ್ದು ಸ್ವಲ್ಪ ಪ್ರಾಣಕ್ಕೆ ತೊಂದರೆ ಬರಬಹುದು. 60, 70ರಿಂದ ಅಪಮೃತ್ಯು ಇರುತ್ತದೆ. ಅಂದರೆ ಇದೆಲ್ಲ ಶಾಂತಿಗಳು ಮಾಡಿಕೊಂಡ್ರೆ, ಈ ನಕ್ಷತ್ರ ದೋಷ ಇರೋದ್ರಿಂದ ಶಾಂತಿ ಮಾಡಿ. ಸಣ್ಣ ಮಕ್ಕಳು ಹುಟ್ಟಿದ ತಕ್ಷಣ ಅವರಿಗೆ ಆಯಸ್ಸು 90 ವರ್ಷ. ದಿನವೂ ಸೂರ್ಯ ನಮಸ್ಕಾರ ಮಾಡಿ, ನೀರನ್ನು ಅರ್ಪಿಸಿ, ಶಿವ ಅಥವಾ ವಿಷ್ಣು ಆರಾಧನೆ, ಜಪ ತಪ ಮಾಡಿ, ಓಂ ಗಂ ಗಣಪತಿಯೇ ನಮಃ ಈ ಮಂತ್ರ ದಿನವೂ ಜಪಿಸಿ, ಎಲ್ಲ ಒಳ್ಳೆಯದಾಗುತ್ತದೆ.